ಮಾಯೆ ಮೋಹ ಜಂಜಾಟದಲ್ಲಿ ದಿನ ಸುಮ್ಮನೆ ಹೋಯ್ತೋ, ನಾಮವು ಹೃದಯದಿ ನಿಲ್ಲಲಿಲ್ಲ, ಆಯಮ ಬಂದಾಯ್ತೋ ಕಬೀರ, ಆಯಮ ಬಂದಾಯ್ತೋ. ಮಾಯೆ ಮೋಹ ಜಂಜಾಟದಲ್ಲಿ ದಿನ ಸುಮ್ಮನೆ ಹೋಯ್ತೋ, ನಾಮವು ಹೃದಯದಿ ನಿಲ್ಲಲಿಲ್ಲ, ಆಯಮ ಬಂದಾಯ್ತೋ ಕಬೀರ, ಆಯಮ ಬಂದಾಯ್ತೋ. ಅದಕ್ಕೆ ಅವಕಾಶ ಸಿಕ್ಕಿದಾಗ, ಭಗವಂತನ ಕರುಣೆ ಇದ್ದಾಗ, ಬುದ್ಧಿ ನೆಟ್ಟಗಿರುವಾಗ, ಕಣ್ಣು ಕಿವಿ ಕೈ ಕಾಲೆಲ್ಲ ಚೆನ್ನಾಗಿರುವಾಗ ಅವನು ಸ್ಮರಣೆ ಮಾಡಿ. ಸ್ಮರಣೆ ಮಾಡೋಕ್ಕಾಗ್ಲಿಲ್ವಾ? ಶ್ರದ್ಧೆಯಿಂದ ಕೇಳಿ. ಲಕ್ಷ್ಮಿ ಅಷ್ಟೋತ್ತರದಲ್ಲಿ ಬರುತ್ತೆ, ಓಂ ಶ್ರದ್ಧೆಯೈ ನಮಃ. ಶ್ರದ್ಧೆ ಅನ್ನೋದು ಮಹಾಲಕ್ಷ್ಮಿಯ ಗುಣ ಅಲ್ಲ, ಶ್ರದ್ಧೆನೇ ಮಹಾಲಕ್ಷ್ಮಿ. ಎಲ್ಲಿ ಶ್ರದ್ಧೆ ಇದೆಯೋ ಅಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ. ಶ್ರದ್ಧೆಯಿಂದ ಗಣಪತಿ ವೀರ ಆರಾಧನೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಎಷ್ಟನೇ ವರ್ಷ ಇದು? ಹದಿನಾಲ್ಕನೇ ವರ್ಷ. ಶ್ರದ್ಧೆಯಿಂದ ಮಾಡ್ತಾ ಇದ್ದೀರಾ. ಅಲ್ಲೇ ಲಕ್ಷ್ಮಿ ಇದ್ದಾಳೆ, ಅಲ್ಲೇ ಗಣಪತಿ ಇದ್ದಾನೆ. ನಿಮಗ್ ಗೊತ್ತಿಲ್ದಿರ ನೀವು ಗಣಪತಿ ಸ್ಮರಣೆ ಮಾಡಿದ್ದೀರಾ. ಹೇಗೆ? ಗಣಪತಿ ಹಬ್ಬ ಕಾಸು ಕೊಡಿ, ಗಣಪತಿ ಹಬ್ಬ ಸ್ಟೇಜ್ ನೋಡಪ್ಪ, ಗಣಪತಿ ಹಬ್ಬ ಮೈಕ್ ಕೇಳಪ್ಪ, ಗಣಪತಿ ಹಬ್ಬ ಪ್ರಸಾದಕ್ಕೆ ಕೇಳಪ್ಪ, ಏನಿವತ್ತು ಗಣಪತಿ ಕುಡಿಸ್ತೀವಿ, ಗಣೇಶನ್ ಕುಡಿಸ್ತೀವಿ, ಗಣೇಶ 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 ಗಣೇಶ, ಎಷ್ಟು ಜಪ ಆಗೋಯ್ತು. ನಮಗರಿವಿಲ್ದಿರಾನೆ ಭಗವಂತನ ಸ್ಮರಣೆ ಮಾಡಿದ್ದೀವಿ. ಇದರ ಫಲ ಅಕ್ಷಯವಾಗಿ ಸಿಗುತ್ತೆ. ಅದಕ್ಕೆ ಅವನ ಸ್ಮರಣೆಯನ್ನ ಮಾಡೋಣ. ಯಾವುದೂ ಶಾಶ್ವತವಲ್ಲ ಅಂತ ಪುರಂದರದಾಸರು ಹೇಳ್ತಾ ಇದ್ದಾರೆ. ಮಂಚಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಬಾರದು, ಸಂಚಿತಾರ್ಥದ ದ್ರವ್ಯ ಬಾರದು, ಮುಂಚೆ ಮಾಡಿದ ಧರ್ಮವು. ಗೋವಿಂದ ನಮೋ ಗೋವಿಂದ ಗೋವಿಂದ ನಾರಾಯಣ. ಗಿರಿ.